ಶಾಂತಿ ಮತ್ತು ಸೌಹಾರ್ದತೆ though they are interconnected, ಎರಡು ಬೇರೆನೇ ವಿಷಯ. ಶಾಂತಿಯನ್ನ ನೀವು ಲಾ ಅಂಡ್ ಆರ್ಡರ್ ಮೂಲಕ ಏನಾದ್ರು ತರ್ಲಿಕ್ಕೆ ಪ್ರಯತ್ನ ಮಾಡ್ಬೋದು. ಸೌಹಾರ್ದತೆ ಇಡೀ ವಿಶ್ವದಲ್ಲಿ ಎಲ್ಲೂ ನೋಡಿದ್ರು ಸಹ it's a philosophical issue. Sudden ಆಗಿ ಮತ್ತೊಂದು ನಂಬಿಕೆಯವರ ಬಗ್ಗೆ ನಿಮಗೆ ಭಾವನೆಗಳು ಒಳ್ಳೇದಿದ್ರೆ ಅದು ಅವರ ನಂಬಿಕೆಗೆ ಗೌರವ ಕೊಟ್ಟರೆ ಮಾತ್ರ ಸೌಹಾರ್ದತೆ ಬರ್ಲಿಕ್ಕೆ ಸಾಧ್ಯ. ಇಲ್ಲದಿದ್ರೆ ಅದು ಖಾಲಿ ಭಾಷಣದ ವಸ್ತುವಾಗಿ ಸೀಮಿತವಾಗ್ತದೆ ವಿನ ಸೌಹಾರ್ದತೆಯನ್ನ ಅಷ್ಟು ಸುಲಭದಲ್ಲಿ ತರ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರಾಚೀನ ಭಾರತದಲ್ಲಿ ಆಗಿರ್ಬೋದು, ಮತ್ತೆ ವಿಶ್ವದಲ್ಲಿ ಎಲ್ಲೂ ಸಹ ಅದು ವರ್ಕೌಟ್ ಆಗ್ತಾ ಇಲ್ಲ.
ಯಾವ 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 ಭಾರತದಲ್ಲೂ ಆಗಿಲ್ಲ, ಯಾವ ಪ್ರಪಂಚದಲ್ಲೂ ಆಗಿಲ್ಲ.
ಶಾಂತಿ ವಿಷಯ ಆ ಗೊತ್ತುಂಟು ಗೊತ್ತಿದ್ರೆ ಹೇಳ್ತೇನೆ ಸರ್ ನಿಮ್ಗೆ.
ಆದ್ರೆ ನಮ್ಗೇನಂತ ಹೇಳಿದ್ರೆ, ಸೌಹಾರ್ದತೆ ಅಂತ ಹೇಳಿದಾಗ ಹಿಂಸಾತ್ಮಕವಾದಂತ ಘಟನೆಗಳು ಮತ್ತೆ ಇಲ್ಲ, ಮತ್ತೆ ಜನಸಾಮಾನ್ಯ ಬದುಕಿನಲ್ಲಿ ಬದಲಾವಣೆ.
ಅದು ಶಾಂತಿಗೆ ಬರ್ತದೆ ಸರ್, ಹೇಳ್ತೇನೆ. ಒಂದ್ ನಿಮಿಷ,
ಈಗ ನಿ- ನಿಮ್ಮ ಸೈದ್ಧಾಂತಿಕ ವಿಚಾರಕ್ಕೆ ನಾವು ಹೋಗೋದಿಲ್ಲ.
ನಿಮ್ಮ ಸದ್ಯದ ವಿಷಯ ಸರ್ ನಾನು ಮಾತಾಡ್ತಾ ಇಲ್ಲ. ನಾನು ಹೇಳೋದಿಷ್ಟೇ, ಸೌಹಾರ್ದತೆ ಅನ್ನುವಂಥ ವಿಷಯ it's a philosophical mentally ನಾವು ಒಳದಾಗ್ಬೇಕು ವಿನ. ಶಾಂತಿಯ ವಿಷಯ ಬಂದಾಗ ವಾಟ್ಸಪ್ ನೋಡಿ ಯಾರು ಮರ್ಡರ್ ಮಾಡ್ಲಿಲ್ಲ. ಅವ್ರು ಹೇಳಿದ್ರು ಈಗ ಇಬ್ರು ಸಹ, ಅಥವಾ ಯಾರೋ ಭಾಷಣ ಕೇಳಿ ನೀವು ಎಷ್ಟು ಜನ ತೆಗೆದ್ರು ಗೊತ್ತಾಗ್ತದೆ, ಹೋಗಿ ಭಾಷಣ ಕೇಳಿ ಮತ್ತೊಂದು ಮರ್ಡರ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಆದ್ರೆ ಕಮಿಷನರ್ ಅವರು ಮತ್ತೆ ಏನು ಸ್ಟ್ಯಾನ್ಸ್ ಅಂತ ತಗೊಂಡಿದ್ದಾರೆ, ಒಳ್ಳೇದೇ ಇದೆ. ಸುಳ್ಳು ಸಪ್ ಸುದ್ದಿ ಹಬ್ಬಿಸುವಂತದನ್ನ ತಡೀತಾ ಇದ್ದಾರೆ, ಒಳ್ಳೆ ವಿಷಯ. ಆದ್ರೆ ಇದು ಮರ್ಡರ್ ಆಗ್ಲಿಕ್ಕೆ ಕೊಲೆ ಗಲಭೆ ಆಗ್ಲಿಲ್ಲ ಈ ಸರಿ, ಗಲಭೆ ಆಗ್ಲಿಲ್ಲ, ಒಂದ್ ಎರಡು ಮರ್ಡರ್ ಆಗಿದೆ. ಮರ್ಡರ್ ಆಗ್ಲಿಕ್ಕೆ ಫ್ಲಾಶ್ ಪಾಯಿಂಟ್ ಎಲ್ಲಿ ಅನ್ನೋದೇ ವಿಷಯ. ನಾವೆಲ್ಲವನ್ನ ಮಾತಾಡಿ ನಾನು ನೀನು ಬ್ರದರ್ಸ್ ಆಗಿರ್ತೇವೆ ಅನ್ನೋದು ಮತ್ತೊಂದು ವಿಷಯ. ಫ್ಲಾಶ್ ಪಾಯಿಂಟ್ ಎಲ್ಲಿ ಆಗ್ತಾ ಉಂಟು, ಎಲ್ಲಿ ಈ ಗೊಂದಲ ಸ್ಟಾರ್ಟ್ ಆಗ್ತಾ ಇದೆ, ಅದು ಇದೆಲ್ಲ ಕ್ರೈಮ್ ಏನೆಲ್ಲ ಆಗ್ತಾ ಇದೆ, ಲಾ ಅಂಡ್ ಆರ್ಡರ್ ಫೇಲಿಯರ್ ಏನಾಗ್ತಾ ಇದೆ, ಅದರಿಂದಾಗೆ ಆಗ್ತಾ ಇದೆ. ನಾವೀಗ ಮೆನ್ಷನ್ ಮಾಡಿದ್ರು ಅವ್ರು, ಒಂದು ಗೋಹತ್ಯೆ ಮೆನ್ಷನ್ ಮಾಡಿದ್ರು, ಕೆಲವು ವಿಷಯಗಳನ್ನ ಮೆನ್ಷನ್ ಮಾಡಿದ್ರು. ಕೆಲವರು ಸರ್ಕಾರದ ಆ, ಒಂದು ಆಟಿಟ್ಯೂಡ್ ಇರ್ತದೆ. ಒಂದಲ್ಲ, ಹೋದ ಬಾರಿ ಹೈಕೋರ್ಟ್ ಒಂದು ಆರ್ಡರ್ ಕೊಟ್ಟಿತ್ತು, ಒಂದು ಪ್ರತಿ ಪರ್ಟಿಕ್ಯುಲರ್ ಜಾಗದಲ್ಲಿ ನೀವು ಈ ಕಾರ್ಯಕ್ರಮನ ಮಾಡಬಾರದು ಅಂತ. Government let it happen, administration ಬಿಟ್ಟಿದ್ದು ಅವ್ರಿಗೆ ಮಾಡ್ಲಿಕ್ಕೆ. ಅದಾದ್ಮೇಲೆ ಎಷ್ಟು ಗಾಡಿ ಗೀಡಿ ಎಲ್ಲ ಪುಡಿಯಾಗಿದೆ, ಕೇಸ್ಗಳು ಸಹ ಆಗಿದೆ. ಇದಾದಂತ ಸಂದರ್ಭದಲ್ಲಿ ಜನರಿಗೆ ಏನು ಸರ್ಕಾರ ಮತ್ತು ಅಡ್ಮಿನಿಸ್ಟ್ರೇಷನ್ ಮೇಲೆ ಏನು ಆ, ಧೈರ್ಯ ಇರಬೇಕು ಅಥವಾ ಅವ್ರ ಮೇಲೆ ಟ್ರಸ್ಟ್ ಇರಬೇಕು, ಟ್ರಸ್ಟ್ ಡೆಫಿಸಿಟ್ ಆಗ್ತದೆ. ಇದೆಲ್ಲ ಒಂದೊಂದು ಸಣ್ಣ ಸಣ್ಣ ಕಾರಣ. ನಾನು ನಿಮ್ಮನ್ನ ಡೈರೆಕ್ಟ್ ಆಗಿ ದೂಷಣೆ ಮಾಡುವುದಲ್ಲ. ಇದನ್ನ ಸರಿ ಮಾಡಿಕೊಳ್ಳುವಂತ ಮನಸ್ಥಿತಿ ಈ ಜಿಲ್ಲೆಯಲ್ಲಿ ಮಾಡದಿದ್ರೆ ನಾವು ಸಮಸ್ಯೆಯನ್ನ ಪುನಃ ಎದುರಿಸ್ತೇವೆ. ಈ ರೀತಿ ಮೀಟಿಂಗ್ ಗಳನ್ನ ಪುನಃ ಮಾಡ್ಕೊಂಡೇ ಕೂತ್ಕೊಳ್ಬೇಕಾಗ್ತದೆ. ಎರಡನೇದು, ತುಂಬಾ ಜನ ಮಾತಾಡಿದ್ರು ದ- ನಮ್ಮ ಮಂಗಳೂರು ಜಿಲ್ಲೆ ಬಗ್ಗೆ. G S D P rate ಅಲ್ಲಿ ಹೋದ್ರೆ ಕರ್ನಾಟಕದಲ್ಲಿ number two after Bangalore we are the highest G S D P rate ಇರುವಂತ ಜಾಗ, ಹೈಯೆಸ್ಟ್ ಟ್ಯಾಕ್ಸ್ ಬೇಸರ್ ಸಹ ಸೆಕೆಂಡ್ ನಂಬರ್ ಅಲ್ಲಿ. ಇಲ್ಲಿ ಯಾವುದೇ ಇದನ್ನ ಎಲ್ಲಿ ಹೋದ್ರು ಸಹ ಎಲ್ಲ ಸಹ ಕೋಮು ಸೂಕ್ಷ್ಮ ಪ್ರದೇಶ, ಕೋಮು ಸೂಕ್ಷ್ಮ ಪ್ರದೇಶ. ಇಲ್ಲಿ ಇನ್ನೂ ಸಹ ಹದಿನೈದು ಕಾಲೇಜುಗಳು ಅಪ್ಲೈ ಮಾಡಿದ್ದಾರೆ ಪಿ ಯು ಸಿ ಇದಕ್ಕೋಸ್ಕರ. ಈ ರೀತಿಯ ಈ ಕೋಮು ಸೂಕ್ಷ್ಮ ಗೀಮು ಸೂಕ್ಷ್ಮ ಏನು ಸಹ ಇಲ್ಲ, ಸರಿಯಾಗಿದೆ, ಜನ ಸಹ ಸರಿಯೇ ಇದ್ದಾರೆ. ಈ ರೀತಿಯ ಘಟನೆಗಳಿಗೆ, ಈ ಫ್ಲಾಶ್ ಪಾಯಿಂಟ್ಸ್ ಇದು ಕೋಮು ಸೂಕ್ಷ್ಮತೆಯಿಂದ ಆಗುದಲ್ಲ, ಇದು ಕ್ರೈಮ್ ಇಂದಾಗಿ ಆಗ್ತಾ ಇದೆ.
ಗೋಕಳ್ಳತನ is a crime. ಅದನ್ನು ಕೋಮು ಸೂಕ್ಷ್ಮವಾಗಿ ನಾವು ಯಾಕೆ ಕನ್ಸಿಡರ್ ಮಾಡ್ಬೇಕು? ಆ ಕ್ರೈಮ್ ಅನ್ನ ನಿಲ್ಲಿಸುವಂತ ಕೆಲಸ ಮಾಡಿದ್ರೆ ಸರಿ ಆಗ್ತದೆ. ಹೊಯ್ಗೆ ವಿಷಯ ಎಲ್ಲರೂ ಸಹ ಹೇಳಿದ್ರು. ಹೊಯ್ಗೆ ವಿಷಯ ಇಲ್ಲಿಗಲ್ ಮೈನಿಂಗ್, ಸ್ಯಾಂಡ್ ಮೈನಿಂಗ್ ಏನಾಗ್ತಿತ್ತು, ಆ ದುಡ್ಡು ಎಲ್ಲಿಗೆ ಹೋಗ್ತಾ ಇದೆ, ಅದನ್ನ ನಮ್ಗೆ ಇನ್ನೂವರೆಗೂ ಹದ್ದುಬಸ್ತಿಗೆ ತರ್ಲಿಕ್ಕೆ ಆಗ್ಲಿಲ್ಲ. ನೀವೀಗ ಹೊಸ ಕಮಿಷನರ್ ಹಾಕಿದ್ರೆ ಮರು ದಿವಸದಿಂದ ಅವ್ರ ಆರ್ಡರ್ ಕೊಡ್ಲಿಕ್ಕಿಂತ ಮುಂಚೆನೆ ಎಲ್ಲರೂ ಸಹ ಪೊಲೀಸ್ ಸ್ಟೇಷನ್ ಅಲರ್ಟ್ ಆದ್ರು, ಅವ್ರವ್ರು ಸಸ್ಪೆಂಡ್ ಆಗ್ತಾರೆ ಅಂತ. ಈಗ ಸರಿಯಾಗಿದೆ, ಈಗ ಸರಿ ಇದೆ. ಈ ರೀತಿಯ ಸಮಸ್ಯೆಗಳಿಂದನೇ ಫ್ಲಾಶ್ ಪಾಯಿಂಟ್ ಸ್ಟಾರ್ಟ್ ಆಗಿದೆ ವಿನ ಎಲ್ಲೋ ಎರಡೆರಡು ಕಮ್ಯುನಿಟಿಯವರು, ಹಿಂದೂಗಳು, ಮುಸಲ್ಮಾನರು, ಕ್ರೈಸ್ತರು ಎಲ್ಲ ಸೇರಿ ಹೊಡೆದಾಟ ಮಾಡಿದೆ ಅನ್ನೋ ಸಹ ಇಲ್ಲ ಇದರಲ್ಲಿ. ಆ ರೀತಿ ವ್ಯವಸ್ಥೆ ಅಲ್ಲ. ಈ ಫ್ಲಾಶ್ ಪಾಯಿಂಟ್ಸ್ ಅನ್ನು ಗುರುತಿಸಿ ನಾವು ಅದಕ್ಕೆ ಮದ್ದನ್ನು ಕೊಟ್ರೆ ಮಾತ್ರ ಸರಿಯಾಗ್ತದೆ.